ದೇವರ ವಾಕ್ಯದ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಆತ್ಮೀಯರೇ. ಇಂದಿನ ಈ ಒಂದು ಬೈಬಲ್ ಕಲಿಕೆಯಲ್ಲಿ ನಾವು ಲೂಕನ 10ನೇ ಅಧ್ಯಾಯವನ್ನು ನೋಡೋಣ. ಲೂಕನ 10ನೇ ಅಧ್ಯಾಯದಲ್ಲಿ ಯೇಸು ಒಬ್ಬ ಧರ್ಮೋಪದೇಶಕನಿಗೆ ನನ್ನ ಸಹೋದರ ಯಾರು ಅಂತ ಕೇಳಿದಾಗ ಅವನಿಗೆ ಉತ್ತರ ಕೊಡ್ತಾ ಇದ್ದಾರೆ, ಯಾರು ನಮ್ಮ ಸಹೋದರರಾಗಿರ್ತಾರೆ ಅಂತ ಹೇಳ್ಬಿಟ್ಟು. ಅದನ್ನು ನೋಡಿದಾಗ ಇಲ್ಲಿ ಪಟ್ಟಣದಿಂದ ಒಬ್ಬ ಇನ್ನೊಂದು ಊರಿಗೆ ಹೋಗಬೇಕಾದ್ರೆ ಅವನನ್ನು ಯಾರು ಸುಲಿಗೆಕೋರರು ಹಿಡಿದು ಒಡೆದು ಅವನ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡು ಅವನ್ನ ಅಲ್ಲೇ ಬಿಸಾಕಿ ಹೋಗ್ತಾರೆ, ಅರ್ಧ ಜೀವ ಮಾಡಿ ಹೋಗ್ತಾರೆ. ಅದೇ ದಾರಿಯಲ್ಲಿ ಒಬ್ಬ ಯಾಜಕ ಹೋಗ್ತಾನೆ. ಯಾಜಕ ಅವನನ್ನು ನೋಡಿ ಓರೆಯಾಗಿ ಹೋಗ್ತಾನೆ, ಅಂದರೆ ಸೈಡಲ್ಲಿ ಅವನನ್ನು ನೋಡಿ ಅಯ್ಯೋ ಅವನ ಹತ್ರ ಹೋಗ್ಬೇಕಾ, ಬೇಡ ಬೇಡ ಅಂದ್ಬಿಟ್ಟು ಈ ಕಡೆ ಹೋಗ್ತಾನೆ. ಅದೇ ರೀತಿ ಒಬ್ಬ ಲೇವಿ ಜನಾಂಗದ ಒಬ್ಬ ವ್ಯಕ್ತಿ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಅವನು ಕೂಡ ಅಷ್ಟೇ, ಅಲ್ಲಿ ಯಾರನ್ನೋ ಹೊಡೆದಾಕಿದ್ದಾರೆ ಅನ್ನೋದು ಗೊತ್ತಾಗ್ತೈತೆ, ಅವನು ಕಿರ್ಚಾಡ್ತಾ ಇರ್ಬೋದು, ನರಳಾಡ್ತಾ ಇರ್ಬೋದು, ಕೆಳಗಡೆ ಬಿದ್ದಿರ್ಬೋದು. ಅವನ್ನ ನೋಡಿ ನಮ್ಗೆ ಯಾಕೆ ಬೇಕು ಸವಸ, ನಾವು ದೂರದಿಂದ ಹೋಗೋಣ ಅಂತ ಅವನು ಕೂಡ ಸೈಡಿಂದ ಹೋಗೋಂತನಾಗಿದ್ದಾನೆ. ಮೂರನೇದಾಗಿ ಅದೇ ದಾರಿಯಲ್ಲಿ ಒಬ್ಬ ಸಮಾರ್ಯದವನು ಬರ್ತಾನೆ. ಸಮಾರ್ಯದವನು ಅದೇ ದಾರಿಯಲ್ಲಿ ಬಂದಾಗ ಅವನನ್ನು ನೋಡಿ ಅವನ ಹತ್ರ ಹೋಗಿ ಅವನನ್ನು ಎತ್ಕೊಂಡು ಅವನಿಗೆ ಏನಾಗಿದೆ ಅಂತ ನೋಡಿ ಅವನ ಗಾಯಗಳಿಗೆ ಎಣ್ಣೆ ದ್ರಾಕ್ಷರಸ ಹಾಕಿ ಅವನ ಆ ಒಂದು ಕತ್ತೆ ಅವನ ಹತ್ರ ಇತ್ತು, ಆ ಕತ್ತೆ ಮೇಲೆ ಅವನನ್ನು ಕೂರಿಸ್ಕೊಂಡು ಇವನು ನಡ್ಕೊಂಡು ಛತ್ರಕ್ಕೆ ಹೋಗಿ ಛತ್ರದಲ್ಲಿ ಅವನನ್ನು ತಂಗಿಸ್ತಾನೆ. ಅವತ್ತು ರಾತ್ರಿ ಯಾರಿಗೆ ಏಟಾಗಿತ್ತಲ್ವ ಅವನ ಜೊತೆಯಲ್ಲಿ ಈ ಒಂದು ಸಮಾರ್ಯದವನು ಕೂಡ ಉಳ್ಕೊಂಡಿದ್ದು, ಆ ರಾತ್ರಿಯೆಲ್ಲ ನೋಡಿಕೊಂಡು ಬೆಳಿಗ್ಗೆ ಅವನು ಎದ್ದು ಹೋಗ್ಬೇಕಾದ್ರೆ ಆ ಛತ್ರದವನನ್ನ ಕರೆದ್ಬಿಟ್ಟು ಹೇಳ್ತಾರೆ, ನೋಡಿ ಇವನನ್ನು ನೀವು ನೋಡ್ಕೊಳ್ಳಿ, ಏಟಾಗಿದೆ ಇವನಿಗೆ, ಏನು ಬೇಕು ನೋಡ್ಕೊಳ್ಳಿ, ನಾನು ಮತ್ತೆ ಬರಬೇಕಾದ್ರೆ ಇದಕ್ಕಿಂತ ಜಾಸ್ತಿ ಆದರೆ ನಾನು ಕೊಡೋಕ್ಕೆ ರೆಡಿ ಇರ್ತೀನಿ, ಕೊಡ್ತೀನಿ ನಾನು ನಿಮಗೆ ಅಂತೇಳಿ 2 ನಾಣ್ಯ ಕೊಡ್ತಾನೆ. ಈಗಿನ ಪರಿಸ್ಥಿತಿಗೆ ಒಂದು ನಾಣ್ಯ ಅನ್ನೋದು ಆಲ್ಮೋಸ್ಟ್ ಒಂದು 8,000 ಆಗುತ್ತೆ. 2 ನಾಣ್ಯ ಅಂದರೆ ಆಗಿನ ಕಾಲಕ್ಕೆ ಯೋಚನೆ ಮಾಡಿ ಅದು 16,000 ರೂಪಾಯಿ. ಅವ್ನಿಗೆ ಯಾರಂತಾನೆ ಗೊತ್ತಿಲ್ಲ, ಆದರೆ ಅವನು ಆ 2 ನಾಣ್ಯ ಕೊಟ್ಟು ಈ ಮಾತನ್ನು ಹೇಳಿ ಅಲ್ಲಿಂದ ಹೋಗ್ತಾನೆ. ಸಹೋದರರೇ, ಇವಾಗ ನಾವು ನೋಡಬೇಕು, ಅಲ್ಲಿ ಇಬ್ಬರು ವ್ಯಕ್ತಿಗಳು ಇವನಿಗಿಂತ ಮುಂಚೆ ಹೋದರು, ಒಬ್ಬ ಯಾಜಕ ಮತ್ತೊಬ್ಬ ಲೇವಿ ಜನಾಂಗಕ್ಕೆ ಸೇರಿದವನು. ಯಾಜಕ ಯಾರು ಅಂತ ನೋಡಿದಾಗ ಆಲಯದಲ್ಲಿ ಆ ಒಡಂಬಡಿಕೆ ಪೆಟ್ಟಿಗೆ ಇತ್ತಲ್ವ, ಒಡಂಬಡಿಕೆ ಪೆಟ್ಟಿಗೆಯ ಪಕ್ಕದಲ್ಲಿ ಕೆಲಸ ಮಾಡುವಂಥವ್ರು. ಅಂದರೆ ಪೆಟ್ಟಿಗೆ ಮತ್ತು ಅಲ್ಲಿರುವಂಥ ಧೂಪಗಳನ್ನ ಅರ್ಪಿಸೋದು, ದೇವರಿಗೆ ಕಾಣಿಕೆ ಅರ್ಪಿಸೋದು, ಈ ರೀತಿಯಾದ ಕೆಲಸಗಳನ್ನ ಅವರು ಆ ಒಡಂಬಡಿಕೆ ಪೆಟ್ಟಿಗೆ ಹತ್ತಿರ ಇದ್ದು ಮಾಡುವಂಥವ್ರು ಯಾಜಕರು. ಅದೇ ರೀತಿ ಆ ಒಡಂಬಡಿಕೆ ಪೆಟ್ಟಿಗೆಯನ್ನು ಬಿಟ್ಟು ಮಿಕ್ಕ ಆಲಯದ ಸ್ಥಳಗಳಲ್ಲಿ ಕೆಲಸ ಮಾಡುವಂಥವರೇ ಲೇವಿಯರು. ಆ ಪಾತ್ರೆಗಳಿರ್ಬೋದು, ಕ್ಲೀನಿಂಗ್ ಇರ್ಬೋದು, ಜನರು ಬಂದ್ಬಿಟ್ಟು ಕೊಡುವಂಥ ಕಾಣಿಕೆಗಳನ್ನ ತೆಗೆದುಕೊಳ್ಳೋದಿರ್ಬೋದು, ಅದು ಅವ್ರ ಹತ್ರ ಇತ್ತು, ಲೇವಿಯರ ಹತ್ರ. ಅವರನ್ನ ದಾಟಿ ಯಾಜಕರು ಒಡಂಬಡಿಕೆ ಪೆಟ್ಟಿಗೆ ಹತ್ರ ಇರ್ತಾಯಿದ್ರು. ಈ ಯಾಜಕರು ಮತ್ತು ಲೇವಿಯರು ಇಬ್ಬರು ಕೂಡ ದೇವರ ವಾಕ್ಯನ ತಿಳ್ಕೊಂಡಿದ್ರು. ಯಾಕಂದರೆ ಅವರು ತುಂಬ ಶುದ್ಧರಾಗಿರ್ಬೇಕಿತ್ತು. ಆಲಯದಲ್ಲಿ ಕೆಲಸ ಮಾಡಬೇಕಾದ್ರೆ ದೇವರ ವಾಕ್ಯಗಳು ಅವ್ರಿಗೆ ತಿಳಿದಿರಬೇಕಾಗಿತ್ತು. ಬೇರೆಯವ್ರಿಗೆ ಅಡ್ವೈಸ್ ಕೊಡ್ತಿದ್ರೆ ಹಿಂಗಲ್ಲ ಹಿಂಗೆ ಅಂತ ಒಂದು ಜೀವನ ಹೇಳ್ತಾ ಇದ್ರು. ಯಾಜಕರು ಅಂದರೆ ನಿಮ್ಗೆ ಗೊತ್ತಿರಬೇಕು, ಎಲ್ಲವನ್ನು ತಿಳಿದವರಾಗಿರ್ತಾರೆ ಅವರು. ಆ ರೀತಿಯಾದ ಒಬ್ಬರು ಯಾಜಕ ಕಾಂಡ 18-19 ಅಧ್ಯಾಯನ ಮರೆತು ಬಿಟ್ರು. ಏನು ಹೇಳುತ್ತೆ 18-19 ಅಂದರೆ, ನೀನು ನಿನ್ನ ಸಹೋದರನನ್ನು ಪ್ರೀತಿಸಬೇಕು ಅಂತೇಳಿ. ಆ ಸಹೋದರನ ಪ್ರೀತಿಸಬೇಕು ಅನ್ನೋ ವಾಕ್ಯನ ಇಬ್ಬರು ಇಲ್ಲಿ ಮರೆತು ಬಿಟ್ಟಿದ್ರು. ನೀವು ಒಂದ್ಸಲ ಓದ್ಬೋದು, ಯಾಜಕ ಕಾಂಡ 18 ಮತ್ತು ಅಧ್ಯಾಯ 19 ಎರಡನ್ನು ಪೂರ್ತಿಯಾಗಿ ಓದಿ ನಿಮಗೆ ಗೊತ್ತಾಗುತ್ತೆ ವಾಕ್ಯ ಏನು ಹೇಳುತ್ತೆ, ದೇವರು ಏನು ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು. ಆದರೆ ಅವರು ಎಲ್ಲವನ್ನೂ ತಿಳಿದವರಾಗಿದ್ದರು, ಜ್ಞಾನಿಗಳಾಗಿದ್ದರು, ಬುದ್ಧಿವಂತರಾಗಿದ್ದರು. ಬೇರೆಯವರನ್ನ ಒಳ್ಳೆ ಮಾರ್ಗಕ್ಕೆ ಹೋಗಿ ಅಂತೇಳಿ ಹೇಳುವಂಥವ್ರು ಕೂಡ ಅವರಾಗಿದ್ದರು, ಬುದ್ಧಿ ಹೇಳುವಂಥವ್ರಾಗಿದ್ದರು. ಆದರೆ ಅಷ್ಟೆಲ್ಲ ಇದ್ದಂಥ ಅವರು ತಾವು ಆ ಕಾರ್ಯನ ಮಾಡಿಲ್ಲ. ಸೋದರರೇ, ಇವರಿಬ್ಬರಿಗೂ ಅವ್ರಿಗಿದ್ದಂಥ ಜ್ಞಾನಗಳಿರ್ಬೋದು, ತಿಳಿದಂಥ ವಿಷಯಗಳಿರ್ಬೋದು, ಆಗಿನ ಕಾಲಘಟ್ಟದಲ್ಲಿ ಅವರಿಗೆ ಅದೆಲ್ಲ ಗೊತ್ತಿತ್ತು. ನಾವು ಅಷ್ಟೇ ನಮ್ಮ ಜೀವನದಲ್ಲಿ ಹೇಗಿದ್ದೀವಿ ಅಂದರೆ, ಈಗಿನ ಕಾಲಘಟ್ಟದಲ್ಲಿ ನಮಗೆಲ್ಲ ಗೊತ್ತು. ನಮ್ಮ ಸಹೋದರ ಯಾರು ಅಂದರೆ ನಾವು ಓಪನ್ ಆಗಿ ಹೇಳ್ತೀವಿ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ಅಕ್ಕ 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 ಪಕ್ಕದ ಮನೆಯವರು, ಈ ಕಡೆ ಅಕ್ಕನ ಮಕ್ಕಳು, ಫ್ರೆಂಡ್ಸು, ಇವರೆಲ್ಲ ನನ್ನ ಸಹೋದರರು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಜೀಸಸ್ ಹೇಳ್ತಾರೆ ಸ್ಟೋರಿನೇ ಬೇರೆ. ಅವನು ಯಾರಂತಲೇ ಗೊತ್ತಿಲ್ಲ. ಸಮಾರ್ಯದವನು ಅಂದರೆ ಮೂರನೇ ವ್ಯಕ್ತಿ ಯಾರು ಬಂದ ಅಲ್ವಾ ಅಲ್ಲಿ, ಆ ಸಮಾರ್ಯದವನು ಅಂದರೆ ಈ ಇಸ್ರೇಲ್ ಜನರೇ ಅವರು ಕೂಡ. ಒಂದು ಕಾಲದಲ್ಲಿ 12 ಇಸ್ರೇಲ್ ಗೋತ್ರಗಳಿಂದ 2 ಗೋತ್ರಗಳು ಸಪ್ರೇಟಾಗಿ ಹೋಗಿರುತ್ತೆ. ಆ 2 ಗೋತ್ರಗಳಲ್ಲಿ ಇವರಿದ್ದವರು ಸಮಾರ್ಯದವರು. ಯಾಕೆ ಸಮಾರ್ಯದವರು ಅಂದರೆ ಅವರು ಬೇರೆ ಜನಾಂಗದ ಜೊತೆಯಲ್ಲಿ ಸೇರ್ಕೊಬಿಟ್ಟಿದ್ರು. ದೇವರು, ಭಯ, ಭಕ್ತಿ, ಕಾಣಿಕೆ ಇವೆಲ್ಲವನ್ನು ಮರೆತು ಬಿಟ್ಟಿದ್ರು. ಅದಕ್ಕೆ ಅವರು ಆ ಸಮಾರ್ಯದ ಜನರ ಜೊತೆಯಲ್ಲಿ ಅವರು ಬೆರೆತಿದ್ದರಿಂದ ಅವ್ರನ್ನ ಬೇರೆ ಜನಾಂಗ ಅಂತಲೇ ನೋಡ್ತಾ ಇದ್ರು, ಅವ್ರನ್ನ ಕೀಳಾಗಿ ನೋಡ್ತಾ ಇದ್ರು. ಯೇಸು ಇಲ್ಲಿ ಅಂಥ ಕೀಳು ಅಂತ ನೀವೇನು ಹೇಳ್ತಾ ಇದ್ದೀರಲ್ಲ, ಆ ಮನುಷ್ಯನಿಗೆ ಇರೋ ಅಂಥ ಪ್ರೀತಿ ನಿಮ್ಮಲ್ಲಿಲ್ಲ ಅನ್ನೋದನ್ನ ಅವ್ರು ತೋರಿಸ್ತಾ ಇದ್ದಾರೆ. ಆ ಮನುಷ್ಯ ತನ್ನ ನೆರೆಯವರನಿಗೆ ಯಾವ ರೀತಿ ಪ್ರೀತಿ ತೋರಿಸ್ನೋ ನೀವು ಆ ರೀತಿ ತೋರಿಸಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ, ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ ಇವತ್ತು. ಸೋದರೇ, ನಾವು ಹೇಳ್ಕೊಳ್ತೀವಿ, ನಾನು ದೇವಸ್ಥಾನದಲ್ಲಿ ಎಲ್ಲ ಕೆಲಸ ಮಾಡ್ತೀನಿ, ನಾನು ದೇವಸ್ಥಾನಕ್ಕೆ ಬೇಗ ಹೋಗ್ತೀನಿ, ನಾನು ದೇವಸ್ಥಾನನ ಕ್ಲೀನ್ ಮಾಡ್ತೀನಿ, ನಾನು ದೇವಸ್ಥಾನಕ್ಕೆ ದೇವರಿಗೆ ಕಾಣಿಕೆ ಕೊಡ್ತೀನಿ, ನಾನು ಬೈಬಲ್ ಓದಿದ್ದೀನಿ, ಎಲ್ಲ ತಿಳ್ಕೊಂಡಿದ್ದೀನಿ. ಆದರೆ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ ಅಂದರೆ ಅದು ವೇಸ್ಟು.
ನೀವು ಇಲ್ಲಿ ನೋಡ್ತಾ ಇರೋದು ಅದನ್ನೇ. ಯಾಜಕ ಮತ್ತು ಲೇವಿ ಇಬ್ಬರು ಆಲಯದಲ್ಲಿ ಕೆಲಸ ಮಾಡುವಂಥವ್ರು, ಎಲ್ಲ ಗೊತ್ತಿತ್ತು. ಅವ್ರು ದೇವಾಲಯದಲ್ಲೇ ಇರ್ತಾ ಇದ್ದರು, ಅಲ್ಲೇ ಕ್ಲೀನ್ ಮಾಡ್ತಾಯಿದ್ರು, ಅಲ್ಲೇ ಊಟ ಮಾಡೋದಕ್ಕೆ ದೇವರು ಎಲ್ಲವನ್ನೂ ರೆಡಿ ಮಾಡಿ ಕೊಟ್ಟಿದ್ರು. ಅಲ್ಲಿ ಕಾಣಿಕೆ ಬರೋದನ್ನು ನೀವು ತಗೋಬೋದು ಅಂತ ಹೇಳ್ಬಿಟ್ಟು, ಅದು ನೀವು ಹಂಚ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು, ದೇವ್ರಿಗೆ ಏನು ಅರ್ಪಿಸ್ಬೇಕು ಎಲ್ಲ ಅವರು ದೇವ್ರವ್ರಿಗೆ ಹೇಳಿದರು. ಆದರೆ ಕಾರ್ಯ ಅಂತ ಬಂದಾಗ ತನ್ನ ಸಹೋದರ ಯಾರು ಅನ್ನೋದನ್ನು ಅವರಲ್ಲಿ ಮರೆತುಬಿಟ್ರು. ಸಹೋದರರೇ, ನಾವು ನಿಜವಾಗ್ಲೂ ನಮ್ಮ ಜೀವನನ ನಾವು ಚೆಕ್ ಮಾಡಬೇಕು, ನಾವು ಯಾವ ರೀತಿ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಲ್ಲಿ ಸಮಾರ್ಯದವ್ರಿಗೆ ಒಂದೇ ಬಾವಿಯಿಂದ ನೀರು ತಗೊಂಡು ಹೋಗೋಂಗಿಲ್ಲ. ಅವ್ರಿಗೆ ಸಮಾರ್ಯದವ್ರಿಗೆ ಸಪ್ರೇಟ್ ಬಾವಿ ಇತ್ತು. ಅವ್ರಿಗೆ ಒಂದು ಸೈಡು ಮನೆಗಳೆಲ್ಲ ಅವ್ರಿಗೆ ಒಂದು ಸೈಡಲ್ಲಿತ್ತು. ಅವ್ರು ಇವ್ರ ಜೊತೆ ಸೇರಂಗಿರಲಿಲ್ಲ. ಅವ್ರು ಅಂದ್ಕೊಂಡಿದ್ರು ಅವರು ಬೇರೆಯವರ ಜೊತೆ ಸೇರ್ಕೊಬಿಟ್ಟಿದ್ದಾರೆ, ಅವರು ಅವರ ಜೊತೆ ಅಂದರೆ ಅವರ ಹೆಣ್ಣುಗಳನ್ನ ಅವರ ಗಂಡುಗಳಿಗೆ ಬೇರೆ ಗಂಡುಗಳಿಗೆ ಕೊಟ್ಟು ಬೇರೆ ಅನ್ಯಧರ್ಮೀಯರಿಗೆ, ಅನ್ಯಧರ್ಮೀಯರಿಂದ ಹೆಣ್ಣು ಅಥವಾ ಗಂಡನ್ನ ತಗೊಂಡು ಅವರು ಬೆರ್ತೋಗ್ಬಿಟ್ಟಿದ್ದಾರೆ. ಅವರ ರಕ್ತ ಪಾಪದಲ್ಲಿ ಮುಳುಗೋಗಿದೆ, ಅದರಿಂದ ಅವ್ರಿಗೂ ನಮಗೂ ತುಂಬ ವ್ಯತ್ಯಾಸ ಇದೆ, ಅವ್ರು ನಮ್ಮವರಲ್ಲ ಅಂಥೇಳಿ ಸಮಾರ್ಯದವ್ರನ್ನ ಬೇರೆ ಮಾಡಿಬಿಟ್ಟಿದ್ರು. ಸಹೋದರರೇ, ಇಲ್ಲಿ ಅಂಥ ಒಂದು ಕೀಳು ಜನಾಂಗವನ್ನು ಎಕ್ಸಾಂಪಲಾಗಿ ಹೇಳ್ತಿದ್ದಾರೆ ಅವರು. ಅವರು ಅಂದ್ಕೊಂಡಿದ್ರು ಕೀಳು ಜನಾಂಗ ಅಂತ, ಅಂಥ ಜನಾಂಗವನ್ನು ಎಕ್ಸಾಂಪಲಾಗಿ ಗಾಡ್ ಕೊಡ್ತಿದ್ದಾರೆ. ಅವನು ಅವ್ರ ಬಳಿಗೆ ಹೋಗಿ ಸಂತೈಸಿ ಸಂತೈಸಿ ಅವನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸೋದರರೇ, ನಾವು ಯಾವ ರೀತಿ ಬೇರೆಯವ್ರ ಮೇಲೆ ಕನಿಕರ ಪಡ್ತಾ ಇದ್ದೀವಿ? ಇವತ್ತು ಅವನು ನನ್ನನ್ನು ಬಂದು ನೋಡಿದ್ದಾನೆ, ನಾನು ನಾಳೆ ಹೋಗಿ ನೋಡ್ತೀನಿ. ನನಗೆ ಹುಷಾರಿರಲಿಲ್ಲ, ನಾನು ಆಸ್ಪತ್ರೆಯಲ್ಲಿದ್ದೆ, ಅವನು ನಾನು ಬಂದು ನೋಡ್ದ, ಅವನು ಆಸ್ಪತ್ರೆಯಲ್ಲಿದ್ದಾಗ ನಾನು ಹೋಗಿ ನೋಡ್ತೀನಿ, ಅಥವಾ ಮನೇಲಿದ್ದಾಗ ನಾನು ಹೋಗಿ ನೋಡ್ತೀನಿ. ಇವತ್ತು ಅವನು ನನಗೆ ಊಟ ಕೊಡಿಸಿದ್ದಾನೆ, ನಾಳೆ ನಾನು ಊಟ ಕೊಡಿಸ್ತೀನಿ. ಹೀಗೆ ನಾವು ಮುಯ್ಯನ್ನು ಮಾತ್ರ ತೀರಿಸ್ತಾ ಇದ್ದೀವಿ. ನನಗೆ ಮಾಡಿದರೆ ಮಾತ್ರ ನಾನು ಮಾಡ್ತೀನಿ, ಅವನು ಮಾತ್ರ ನನ್ನ ಸಹೋದರ, ನಾನು ಮಾಡಿಲ್ಲ ಅಂದರೆ ಅವನು ನನ್ನ ಸಹೋದರ ಅಲ್ಲ, ನಾನು ಅವನ್ನ ನೋಡಲ್ಲ, ಅವನ ಮುಖ ಕೂಡ ನೋಡಲ್ಲ, ನಾನು ಅವನು ಹೋಗಿದ್ದ ದಾರಿಯಲ್ಲೇ ಹೋಗಲ್ಲ ನಾನು ಅಂತ ನಾವು ತಿಳಿದಿರೋಗಿ ಹೇಳ್ತೀವಿ. ಆದರೆ ಇಲ್ಲಿ ಯೇಸು ಹೇಳ್ತಿದ್ದಾರೆ, ನಿನಗೆ ತಿಳಿಯದೇ ಇರುವವನು ಕೂಡ ನಿನ್ನ ಸಹೋದರ, ಅಂಥವನಿಗೆ ನೀನು ಹೆಲ್ಪ್ ಮಾಡಬೇಕು ಅಂತೇಳಿ. ನಾವು ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಬಿದ್ದಿರ್ತಾನೆ, ಅವನು ಯಾರೋ ಬಿದ್ದಿದ್ದಾನೆ, ಕುಡಿದು ಬಿದ್ದಿದ್ರೆ ಅದೊಂಥರ, ಕೈಯಲ್ಲಾಗದೆ ಬಿದ್ದಿದ್ರೆ ನಾವು ಊಟ ಮಾಡ್ತಾ ಇರ್ತೀವಿ, ಯಾರೋ ಒಬ್ರು ಬಂದು ಒಂದು ಹೊತ್ತು ಊಟ ಕೊಡಿಸಿ, ಕೊಡಿಸ್ಬೋದಲ್ವಾ? ಯಾರೂ ಅಲ್ಲ ಅವನು, ನಾವು ನಮ್ಮ ಸಹೋದರನೇ, ಕೊಡಿಸ್ಬೋದಲ್ವಾ? ಸಹೋದರರೇ, ನಾವು ನೋಡಬೇಕು. ಇಲ್ಲಿ ಇನ್ನೊಂದು ವಿಷಯನ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಸಮಾರ್ಯದವನು ಹೋಗ್ಬಿಟ್ಟು ಅಲ್ಲಿ ಏಟು ಬಿದ್ದವನಿಗೆ ಒಂದು ಸಂತೈಸಿ ಅವನಿಗೆ ಮದ್ದನ್ನು ಹಾಕ್ದ. ಸಹೋದರರೇ, ಅದೇ ಸ್ಥಾನದಲ್ಲಿ ನಾನು ಅಥವಾ ನೀವಿದ್ದಿದ್ರೆ ಎದುರು ನೋಡ್ತಾ ಇದ್ವಲ್ವ, ಅಯ್ಯೋ ಯಾರಾದರೂ ಒಬ್ಬರು ಬರಬೇಕು ನನ್ನ ಜೀವನಕ್ಕೆ, ನಾನು ಇವಾಗ ಕಷ್ಟದಲ್ಲಿ ಬಿದ್ದೋಗ್ಬಿಟ್ಟಿದ್ದೀನಿ, ನನ್ನ ಒಂದು ಕಷ್ಟದ ಗಾಯಗಳಿಗೆ ಒಂದು ಮದ್ದನ್ನು ಹಾಕಬೇಕು, ನನಗೆ ಯಾರಾದರೂ ಒಂದು ಸ್ವಲ್ಪ ಸಹಾಯ ಮಾಡಬೇಕು. ಸಮಾರ್ಯದವನು 2 ನಾಣ್ಯಗಳನ್ನ ಕೊಟ್ಟ, ಅದರ ವ್ಯಾಲ್ಯೂ ಈಗೀಗ 16,000. ಆಗ ಅದು ತುಂಬ ದೊಡ್ಡದಾಗಿತ್ತು. ಕಷ್ಟದಲ್ಲಿರೋರು ಎದುರು ನೋಡ್ತಾ ಇರ್ತಾರೆ, ಹೌದು ಯಾರಾದರೂ ಒಬ್ಬರು ನನ್ನ ಹತ್ರ ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಲಿ, ಹಣದ ಸಹಾಯ ಇರ್ಬೋದು, ನನಗೆ ಕಷ್ಟಗಳ ಒಂದು ತೊಂದರೆಗಳ ಗಾಯ ಆಗಿದೆ ನನಗೆ, ಅದಕ್ಕೆ ಅವ್ರು ಯಾರೋ ಒಬ್ರು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಎದುರು ನೋಡ್ತಾ ಇರ್ಬೋದಲ್ವಾ. ನಾವು ಆ ಸ್ಥಾನದಲ್ಲಿದ್ದರೆ ನಾವು ಕೂಡ ಎದುರು ನೋಡ್ತೀವಲ್ವಾ. ಯಾವುದೋ ಒಂದು ಊಟ ಮಾಡೋಕ್ಕೆ ಹೋಗ್ತೀವಿ, 100 ರೂಪಾಯಿ ಊಟ ಆಗಿರುತ್ತೆ, ನಮ್ಮ ಹತ್ರ ಬರೀ 80 ರೂಪಾಯಿ ಇರುತ್ತೆ, ಅಯ್ಯೋ ಯಾರಾದರೂ ಒಂದು 20 ರೂಪಾಯಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಎದುರು ನೋಡಲ್ವಾ. ಅದೇ ರೀತಿ ಯಾವುದೋ ಒಂದು ವಸ್ತು ತಗೊಳಕ್ಕೆ ಹೋಗ್ತೀವಿ, ಅದು 500 ರೂಪಾಯಿ ಇರುತ್ತೆ, ನಮ್ಮ ಹತ್ರ ಇರೋದೇ 300 ರೂಪಾಯಿ ಅಥವಾ 400 ರೂಪಾಯಿ. ಇನ್ನೂ 100 ರೂಪಾಯಿ ಕಮ್ಮಿ ಆದಾಗ ಯಾರ ಹತ್ರ ಕೇಳೋಣ? ಫ್ರೆಂಡ್ಸ್ ಹತ್ರ ಕೇಳೋಣ, ಗೆಳೆಯನ ಹತ್ರ ಕೇಳೋಣ, ಸ್ನೇಹಿತನ ಹತ್ರ ಕೇಳೋಣ, ನಮ್ಮ ಸಂಬಂಧಿಗಳ ಹತ್ರ ಕೇಳೋಣ? ಸೋದರ, ನಾವು ಯೋಚನೆ ಮಾಡಬೇಕು, ನಾವು ಏಟಾಗಿ ಬಿದ್ದಾಗ ನಾವು ಹೇಗೆ ಎದುರು ನೋಡ್ತೀವಿ, ಯಾರಾದ್ರೂ ಒಬ್ಬರು ಬರಲಿ ಅಂತ. ಅದೇ ರೀತಿ ಯಾರೋ ಒಬ್ಬ ಕಷ್ಟದಲ್ಲಿ ಇದ್ದಾಗ ಅವನು ಕೂಡ ಅದರ ಎದುರು ನೋಡ್ತಾ ಇದ್ದಾನೆ. ಆ ಎದುರು ನೋಡೋದಕ್ಕೆ ನಾವು ಉತ್ತರವಾಗಿ ಹೋಗಬೇಕು. ಅವನು ನಮ್ಮ ಸಹೋದರ, ಅವನು ಕೆಳಗಡೆ ಬಿದ್ದಿದ್ದಾನೆ ಕಷ್ಟದಿಂದ, ಎದ್ದೊಳಕ್ಕಾಗ್ತಾ ಇಲ್ಲ, ಅವನ ತೊಂದರೆಗಳಿಂದ ಅವನು ಸುಲಿಗೆ ಆಗಿದೆ, ಅವನ ತೊಂದರೆಗಳು ಅವನನ್ನು ಸುಲಿಗೆ ಮಾಡಿದೆ. ಅವನು ಸಾಲದಲ್ಲಿ ಬಿದ್ದಿರ್ಬೋದು, ಅಥವಾ ಅವನಿಗೆ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಕೆಲಸದಿಂದ ತೆಗೆದಾಕಿರ್ಬೋದು, ಆಕ್ಸಿಡೆಂಟಾಗಿ ಕೈಕಾಲು ಏಟಾಗಿರ್ಬೋದು, ಅನಾರೋಗ್ಯದಿಂದ ಇರ್ಬೋದು. ಅದೆಲ್ಲ ಅವನ ಏಟುಗಳು, ಅವನ ಗಾಯಗಳು. ಅವನಿಗೆ ನಮ್ಮಿಂದ ಏನು ಸಹಾಯ ಮಾಡೋಕ್ಕಾಗುತ್ತೆ? ಲಕ್ಷಗಟ್ಟಲೆ ಕೊಡೋದಲ್ಲ, ಅವನು 2 ನಾಣ್ಯ ಕೊಟ್ಟಿದ್ದು. ನಾವು ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿದ್ರೆ ಅವನು ಎದ್ದು ಬರ್ತಾನೆ, ಅವನು ನಮ್ಮ ನಿಜವಾದ ಸಹೋದರ ಆಗ್ತಾನೆ. ಅವನನ್ನು ಪ್ರೀತಿ ಮಾಡು, ಆಗ ನಿನಗೆ ನಿತ್ಯ ಜೀವ ಸಿಗುತ್ತೆ ಅಂತ ಹೇಳ್ಬಿಟ್ಟು ದೇವರು ಈ ಒಂದು ಲೂಕನ 10ನೇ ಅಧ್ಯಾಯದಲ್ಲಿ ಹೇಳ್ತಿದ್ದಾರೆ. ಸಹೋದರರೇ, ಲೂಕನ 10ನೇ ಅಧ್ಯಾಯ ಪೂರ್ತಿಯಾಗಿ ಓದೋಣ, ಅದರಿಂದ ನಾವು ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನೀವು ಕೂಡ ಓದಿ ಆಲಿಸಿ ಇದು ಏನು ಹೇಳ್ತಾ ಇದೆ ಅಂತ ಹೇಳ್ಬಿಟ್ಟು ನನಗೂ ತಿಳಿಸಿ, ನಾನೇನಾದರೂ ಬದಲಾವಣೆ ಮಾಡ್ಕೋಬೇಕಾದ್ರೆ. ಮಾತ್ರವಲ್ಲ, ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ನನಗೆ ಚಾಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ, ನಾನು ನಿಮಗೆ ಉತ್ತರಿಸ್ತೇನೆ. ಧನ್ಯವಾದಗಳು.